ASN News 24x7 Kannada big impact. Yadgiri ಕೊಳವೆ ಬಾವಿ ತೋಡಿಸಿದರೆ ಸಾಲದು, ಮೋಟಾರ್ ಹಾಗೂ ಪೈಪ್ಲೈನ್ ಕಲೆಕ್ಷನ್ ಕೊಡೋದು ಯಾವಾಗ? ಅಧಿಕಾರಿಗಳಿಗೆ ಉಮೇಶ್ ಮುದ್ನಾಳ್ ಪ್ರಶ್ನೆ. ಯಾದಗಿರಿ ಜಿಲ್ಲೆಯ ಶಹಪುರ ತಾಲೂಕಿನ ದೋರನಹಳ್ಳಿ ವಾಟರ್ ಟ್ಯಾಂಕ್ ಉದ್ಘಾಟನೆಗೆ ಹಿಂದೇಟು. ಕೊಳವೆ ಬಾವಿ ಕೊರೆಸಿ ಕೈಬಿಟ್ಟ ಅಧಿಕಾರಿಗಳ ನಡೆಗೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಫುಲ್ ಗರಂ. ದೋರನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ನೀರಿನ ಟ್ಯಾಂಕ್ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಕುಡಿಯಲು ನೀರು ಪೂರೈಸುವ ಬದಲು ಅಧಿಕಾರಿಗಳು ಕಾಟಾಚಾರಕ್ಕೆ ಎರಡು ಕೊಳವೆ ಬಾವಿ ಕೊರೆಸಿ ಕೈ ತೊಳೆದುಕೊಂಡಿರುವುದು ಯಾಕೆ? ನೀರಿನ ಟ್ಯಾಂಕ್ ಉದ್ಘಾಟನೆ ಹಿಂದೇಟು ಹಾಕುತ್ತಿರುವ ಅಧಿಕಾರಿಗಳ ನಡೆಗೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಮಾಧ್ಯಮ ಹೇಳಿಕೆ ನೀಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. Bureau report Mounesh Arbhoi, News 24 Kannada, Yadgir.
Yadgir ಜಿಲ್ಲೆಯ ಯಾದಗಿರಿ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ದೋರ್ನಹಳ್ಳಿ ಗ್ರಾಮದಲ್ಲಿ ಸುಮಾರು 6 ವರ್ಷಗಳಿಂದ ಸುಮಾರು 50 ಲಕ್ಷವರೆಗೆ ಖರ್ಚು ಮಾಡಿ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಿ ಇಲ್ಲಿವರೆಗೆ ಅದನ್ನು ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಅದರಲ್ಲಿಂದ ನೀರು ಸರಬರಾಜು ಇಲ್ಲ ಗ್ರಾಮಗಳು. ಜಿಲ್ಲಾ ಪಂಚಾಯತ್ ಕೇಂದ್ರ ಸ್ಥಾನ ಅದು. ಅದು ತಕ್ಷಣ ಅದನ್ನು ಉದ್ಘಾಟನೆ ಮಾಡಬೇಕಂತಕ್ಕಂಥದ್ದು ಆ ಒತ್ತಾಯದಲ್ಲಿ ಆಗ್ರಹಿಸಿದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ 2 ಕೊಳವೆ ಬಾವಿ ಕೊರೆಸಿ ಕೈ ತೊಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಅದಕ್ಕೆ ಮೋಟ್ರ್ ಅಳವಡಿಸಬೇಕು ಮತ್ತು ಪೈಪ್ಲೈನ್ ಯಾರು ಮಾಡಬೇಕು. ಇದಕ್ಕೆ ದಿವ್ಯ ನಿರ್ಲಕ್ಷ್ಯನ ಕಾರಣ ನಾಳೆಗೆ ಏನಾದ್ರು ಬೇಸಿಗೆ ಸಮಯದಲ್ಲಿ ದೊಡ್ಡ ಊರು, ಜನಸಂಖ್ಯೆ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗೋದ ಸಂಭವ ಇತ್ತು. ತಕ್ಷಣ ಅದನ್ನ ಏನದ ಮೋಟ್ರ್ ಅಳವಡಿಸಬೇಕು ಮತ್ತು ಪೈಪ್ಲೈನ್ ಮಾಡಿ ಅದು ಟ್ಯಾಂಕ್ನಲ್ಲಿ ನೀರಿನ ಸರಬರಾಜು ಆಗಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದ್ರೆ ಇಷ್ಟು ದುಡ್ಡು ಹಾಕಿ ಕಟ್ಟಿರ್ತಕ್ಕಂಥ ಉದ್ದೇಶ ಏನದ? ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತಿನ ಸಾರ್ವಜನಿಕ ಪರದಾಡ್ಲಾಗತ್ತಾರ. ಒತ್ಪೇಟು ಮತ್ತು ಅನ್ಪುರದಲ್ಲಿ ಸುಮಾರು 6-7 ಜನ ಕಲುಷಿತ ನೀರು ಕುಡಿದು ಕೇಸಿ ಇವತ್ತು ಮೃತಪಟ್ಟಿರ್ತಕ್ಕಂಥದ್ದು ಗೊತ್ತಿದ್ರೂ ಕೂಡ ಇವತ್ತು ಮೂಲಭೂತ ಸೌಕರ್ಯಲ್ಲೇ ಕುಡಿ ನೀರಿಗೆ ಇವತ್ತು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ಎಚ್ಚೆತ್ತುಕೊಂಡು ಅದನ್ನು ಸರಿಪಡಿಸ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರ ಸ್ಥಳಕ್ಕೆ ಭೇಟಿ ನೀಡಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ನನ್ನ ಆಗ್ರಹ. ಇಲ್ಲದಿದ್ದರೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.